Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಥರ್ಸ್ಡೇ, ಗುರುವಾರದ ವ್ಲಾಗ್ ಇದಾಗಿರುತ್ತೆ. ಆ, ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅನ್ನೋದನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ನನ್ನ ಒಂದು ಏನು ಹೇಳ್ತೀವಿ, ತುಂಬ ಎಕ್ಸೈಟ್ ಆಗಿದ್ದೀನಿ, ತುಂಬ ಟೆನ್ಷನಲ್ಲಿದ್ದೀನಿ, ಅಥವಾ ಭಯ ಭಯ ಥರ ಅನಿಸ್ತದೆ ಬೆಳಗ್ಗೆಯಿಂದ. ಮ್, ಏನಾಗುತ್ತೆ ಏನು ಅಂತಂದ್ಬಿಟ್ಟು ಹೇಳ್ತೀನಿ. ಹಾಸ್ಪಿಟಲ್ಗೆ ಅಡ್ಮಿಷನ್ ಆಗಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ನಾಳೆ ನನಗೆ ಡೇಟ್ ಕೊಟ್ಟರು ಅಂಥದ್ದು, ಅದಕ್ಕೋಸ್ಕರ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಆ್ಯಕ್ಚುಲಿ ಸಂಜೆ ನನಗೆ ನನಗೆ ಅಂತಂದ್ಬಿಟ್ಟು ಆ, ಬನ್ನಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ಹೋಗಿ ಅಡ್ಮಿಷನ್ ಆಗಬೇಕು. ನಾಳೆ ನನಗೆ ಡೆಲಿವರಿ ಡೇಟ್ ಇರೋವಂಥದ್ದು. ಹ್ಮ್, ನಾಳೆ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಸಿ ಸೆಕ್ಷನ್ ಆದರೆ, ಸಿಸರಿನ್ ಆದರೆ ನಾಳೆ ಇಷ್ಟೊತ್ತಿಗೆ ಡೆಲಿವರಿ ಆಗಿಬಿಟ್ಟಿರುತ್ತೆ. ಪೇಯ್ನ್ ಬಂದರೆ ಗೊತ್ತಿಲ್ಲ, ಪೇಯ್ನ್ ಬರೋ ಥರ ಏನೂ ಕಾಣಿಸ್ತಾ ಇಲ್ಲ ನನಗೆ. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. ಹಾಗೆ ಇವತ್ತು ಥರ್ಸ್ಡೇ ಎಲ್ಲ ಎಲ್ಲ ಕ್ಲೀನಿಂಗ್ ಮಾಡಿ, ಆ್ಯಕ್ಚುಲಿ ನಮಗೆ ಸೂತ್ಕ ಇತ್ತು. ನಮ್ಮ ನಮ್ಮ ಜೊತೆ ಹೊಸಿಯಾರು ಮಾಡುವಂಥವ್ರಿಗೆ ಪಾಪು ಆಗಿತ್ತು. ಸೊ ಅದಕ್ಕೆ ಆಲ್ಮೋಸ್ಟ್ ಲೆವೆನ್ ಡೇಸಿಂದ ಯಾವುದೇ ರೀತಿ ಪೂಜೆ ಅದೆಲ್ಲ ಏನೂ ಆಗಿರಲಿಲ್ಲ ಮನೇಲಿ. ಇವತ್ತು ನಿನ್ನೆ ಸೂತ್ಕ ಕಳೆದಿದೆ. ಇವತ್ತು ಒಂದು ದಿವಸ ಗ್ಯಾಪು. ಮತ್ತೆ ನಾಳೆಯಿಂದ ನನ್ನ ಪಾಪು ಆದರೆ ಮತ್ತೊಂದಷ್ಟು ನೈನ್ ಡೇಸ್ ಇಲ್ಲ ಲೆವೆನ್ ಡೇಸ್ ನಾವು ಯಾವಾಗ ಸ್ನಾನ ಮಾಡಿಸ್ತೀವಿ ಅಲ್ಲಿ ತನಕ ಮತ್ತೆ ಸುತ್ಕ. ಸೊ ಇವತ್ತು ಪೂಜೆ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ನನಗೆ ಮನೆ ದೇವ್ರಿಗೆ ಪೂಜೆ ಕೊಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ ಡೆಲಿವರಿಗೂ ಮುಂಚೆ. ಬಟ್ ಹಾಗೇ ಇಲ್ಲ, ಏನು ಮಾಡೋದು, ಹಿಂಗೆ ಆಗ್ಬಿಡ್ತಲ್ಲ ಸುತ್ತ ಅಂದ್ಬಿಟ್ಟು. ಬಟ್ ಅತ್ತೆಗೆ ಹೇಳಿದ್ದೀನಿ ಇವತ್ತು ಹೋಗಿ ಅಮ್ಮ ಪೂಜೆ ಮಾಡ್ಕೊಂಬನ್ನಿ ಅಂತ. ಅತ್ತೆ ಅಲ್ಲಿ ಹೋಗ್ತಾರೆ, ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ. ನೋಡೋಣ ಹೇಗಾಗುತ್ತೆ ಗೊತ್ತಿಲ್ಲ. ಹ್ಮ್, ಇಡೀ ಮನೆ ಫುಲ್ ಕ್ಲೀನ್ ಆಯಿತು. ಅಮ್ಮ ಒಂದು ಫುಲ್ ಎಲ್ಲ ಕ್ಲೀನ್ ಮಾಡಿ ಮಾಡಿದ್ರು. ನಾನು ಸ್ವಲ್ಪ ಒಂದು ಹೆಲ್ಪ್ ಮಾಡಿದೆ. ಹಸ್ಬೆಂಡು ಫುಲ್ ಸ್ಟೆಪ್ಸ್ ಎಲ್ಲ ವಾಶ್ ಮಾಡಿಕೊಟ್ರು. ಹಿಂಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೀವಿ. ಈಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಅಮ್ಮ ದೇವ್ರ ಸಾಮಾನೆಲ್ಲ ತೆಗಿತಾ ಇದ್ದಾರೆ. ಟಿಫನ್ ಎಲ್ಲ ಮಾಡಿಬಿಟ್ವಿ. ಎಲ್ಲ ಕ್ಲೀನ್ ಮಾಡೋಷ್ಟಕ್ಕೆ ಸಾಕಾಯಿತು. ಸೊ ಟಿಫನ್ ತಿಂದ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಬೇಕು. ಟೈಮ್ ಜಾಸ್ತಿ ತೊಗೊಳುತ್ತೆ ಅಲ್ಲ ಆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡೋಕ್ಕೆ. ಅದಕ್ಕೆ ದೇವ್ರ ಸಾಮಾನೆಲ್ಲ ತೊ ತೆಕ್ಕೊಡಿ, ನಾನು ತೊಳ್ಕೊಡ್ತೀನಿ, ನೀವು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಮಾಡಬೇಕು. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಆಮ್, ಸಂಜೆ ಹೋಗಿ ಮಗ ಸ್ಕೂಲಿಂದ ಬಂದಮೇಲೆ ಹೋಗಿ ಹಾಸ್ಪಿಟಲ್ಗೆ ಹೋಗೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ಅವರು ಫೋರ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ ಅಡ್ಮಿಷನ್ಗೆ. ನನ್ನ ಮಗನ ಸ್ಕೂಲ್ ಬಿಡಬೇಕಲ್ಲ, ಅವನಿಗೆ ಓರಲ್ಸ್ ನಡೀತದೆ. ಅವನ್ನ ಬಿಟ್ಟು ಇರೋಕ್ಕೂ ಆಗಲ್ಲ. ಅದು ಹೆಂಗಾಗ್ಬಿಟ್ಟಿದೆ ಅಂದರೆ ನನಗೂ ಅವನ ಜೊತೆಲೇ ಇರಲಿ ಅಂತ, ಅವನು ಕೂಡ ಇರಬೇಕು ಅಂತ ಹೇಳ್ತಿದ್ದ. ಪರ್ಮಿಷನ್ ತೊಗೊಂಡಿದ್ದೀನಿ, ಆದರೆ ಇವತ್ತೇ ನಾಳೆದು ಓರಲ್ಸ್ ಮುಗಿಸಿ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತಂದ್ಬಿಟ್ಟು ಟೀಚರ್ ಕಾಲ್ ಮಾಡಿದ್ದೀನಿ. ಅವ್ನು ಬಂದಮೇಲೆ ಅವನ್ನ ಕರ್ಕೊಂಡು ಹೊರಡೋದು. ಅತ್ತೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಹಾಸ್ಪಿಟಲ್ಗೆ. ಅತ್ತೆ ಕೂಡ ಬರ್ತಾರೆ. ಸೊ ಆಮೇಲೆ ಹೇಗಾಗುತ್ತೆ ಇವತ್ತಿನ ಡೇ ಅನ್ನೋದನ್ನ ನೋಡೋಣ ಬನ್ನಿ.
ಇಲ್ಲಿ ನಾನು ಪೂಜೆ ಸಾಮಾನೆಲ್ಲ ತೊಳ್ಕೊತಾ ಇದ್ದೆ. ಅಮ್ಮ ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಪೂಜೆ ರೂಮೆಲ್ಲ ನೀಟಾಗಿ ಒರೆಸ್ಬೇಕಿತ್ತಲ್ಲ, ಸುತ್ಕ ಇತ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ರು. ನಾನೆಲ್ಲ ಪೂಜೆ ಸಿಲ್ವರ್ ಐಟಮ್ಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸುತ್ಕ ಅಂತಂದಮೇಲೆ ಎಲ್ಲದನ್ನು ತೊಳೆದು ಮಾಡಬೇಕಲ್ಲ ಅಂತ. ಇವತ್ತು ಒಂದು ದಿವಸ, ನಾಳೆ ಮತ್ತೆ ನನ್ನ ಡೆಲಿವರಿ ಆದರೆ ಮತ್ತೆ ನಾವು ಪೂಜೆ ಮಾಡೋಂಗಿರಲ್ಲ ಏಯ್ಟ್ ಡೇಸು. ಸೊ ಅದಕ್ಕೆ ಇವತ್ತೆಲ್ಲ ನೀಟಾಗಿ ಮಾಡಿ ಒಂದು ಪೂಜೆ ಮಾಡಿ ಹೋದರೆ ಹಾಸ್ಪಿಟಲ್ಗೂ ಕೂಡ ಒಂಥರ ನೆಮ್ಮದಿಯಾಗಿರುತ್ತೆ ಅಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಕೊಡಬೇಕಂತ ತುಂಬ ಅಂದ್ಕೊಂಡಿದ್ದೆ ಮನೆ ದೇವಸ್ಥಾನಕ್ಕೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಅತ್ತೆಗೆ ಹೇಳಿದ್ದೀನಲ್ಲ, ಅತ್ತೆನೇ ಪೂಜೆ ಮಾಡಿಸ್ಕೊಂಡು ಕುಂಭ ತೊಗೊಂಬರ್ತೀನಿ ಬಿಡಮ್ಮ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ನನಗೆ ಆ್ಯಕ್ಚುಲಿ ಅವ್ರು ಕೊಟ್ಟಿರುವಂಥ ಟೈಮಿಂಗ್ಸು ಫೋರ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ ಒಳಗಡೆ ಬನ್ನಿ ಅಂತ. ನೋಡೋಣ ಎಷ್ಟೊತ್ತಾಗುತ್ತೆ, ಮಗ ಹಸ್ಬೆಂಡು ಎಲ್ಲ ಬಂದು ಅವರೆಲ್ಲ ಬಂದಮೇಲೆ ನಾವು ಹೋಗುವಂಥದ್ದು ಹೇಗಾಗುತ್ತೆ ನೋಡೋಣ. ಇಲ್ಲಿ ಪೂಜೆ ಸಾಮಾನೆಲ್ಲ ತೊಳೆದಾದ್ಮೇಲೆ ದೇವ್ರ ಫೋಟೋಸ್ಗೆಲ್ಲ ಬಟ್ಟಿಟ್ಬಿಟ್ಟು ಮಾಡ್ಕೋತಾ ಇದ್ದೆ. ಹಾಗೆ ಅಭಿಷೇಕ್ ಅಮ್ಮ ಒಂದು ರಾಘವೇಂದ್ರ ಸ್ವಾಮಿ ವಿಗ್ರಹನ ತೊಗೊಂಬರಕ್ಕೆ ಹೇಳಿದ್ದೆ. ಮಂತ್ರಾಲಯಕ್ಕೆ ಹೋಗಿರು ಲಾಸ್ಟು ಫಿಫ್ಟೀನ್ ಡೇಸ್ ಆಯಿತು ಅನಿಸುತ್ತೆ. ಆವತ್ತಿಂದ ಅಭಿಷೇಕ ಮಾಡಿ ಇಡೋಣ ಅದನ್ನು ಅನ್ಕೊತಾನೇ ಇದ್ದೆ, ಮಾಡೋಕ್ಕೆ ಆಗಿಲ್ಲ. ಹಿಂಗೆ ಸೂತ್ಕ ಬಂತು, ಏನೋ ಒಂದು ಆಗ್ತಾನೆ ಇತ್ತಲ್ಲ, ಮಾಡೋಕ್ಕೆ ಆಗಿರಲಿಲ್ಲ. ಬಟ್ ಇವತ್ತು ಮಾಡೋಕ್ಕೂ ಊಟ ಮಾಡಿಬಿಟ್ಟಿದ್ದೆ ನಾನು. ಊಟ ಮಾಡಿ ಅಭಿಷೇಕ ಮಾಡೋದಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇನ್ನು ಮಾಡೋಕ್ಕೆ ಹೋಗಿಲ್ಲ. ಏನೋ ಒಂಥರ ಟೆನ್ಷನ್ ಇವತ್ತು. ಇಷ್ಟು ದಿನನೇ ಒಂಥರ ಇತ್ತು, ಇವತ್ತೇ ಒಂಥರ ಇದೆ. ಅಮ್ಮಂಗೆ ಹೇಳ್ತಾ ಇದ್ದೆ ನಾನು, ಇದೇ ಚೆನ್ನಾಗಿತ್ತು ಅನಿಸುತ್ತೆ ಪ್ರೆಗ್ನೆನ್ಸಿ ಜರ್ನಿನೇ, ಮಗು ಆದಮೇಲೆ ಹೆಂಗಿರುತ್ತೋ ಏನೋ, ನನ್ನ ರೊಟೀನ್ ಏನಾಗುತ್ತೋ. ಇವಾಗ ಒಂಥರ ಆರಾಮಾಗಿದೆ. ಈ ಹೊಟ್ಟೆಲ್ಲೇ ಮಗು ಇಟ್ಕೊಂಡು ಅದನ್ನು ಕೇರ್ ಮಾಡಿಕೊಂಡು ಹೊಟ್ಟೆಲ್ಲೇ ಮಾತಾಡಿಸ್ಕೊಂಡು ಒಂಥರ ಚೆನ್ನಾಗಿದೆ ಅನಿಸ್ತಾ ಇದೆ. ಇದೇ ಚೆನ್ನಾಗಿದೆ ಅಮ್ಮ ಡೆಲಿವರಿ ಆಗೋದಕ್ಕಿಂತ ಅಂತ ಹೇಳ್ತಾ ಇದ್ದೆ. ಅಮ್ಮ ಅದೇ ಹೇಳ್ತಾಯಿದ್ರು, ಏನೇನು ಹೇಳ್ತೀಯ ನೀನು ಅಂತ. ಬಟ್ ಏನೋ ಒಂಥರ ಟೆನ್ಷನ್ ಅಂತ ಅನಿಸ್ತಾ ಇತ್ತು ನನಗೆ. ಏನೋ ಒಂಥರ ಭಯ, ಏನಾಗುತ್ತೋ ಏನೋ ಹೆಂಗಾಗುತ್ತೋ ಅಂತ. ಎಲ್ಲರಿಗೂ ಒಂಥರ ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ, ಆ ಥರ ನನಗೆ ಆ್ಯಕ್ಚುಲಿ ಪ್ರಿಪೇರು ಆಗದೆ ಹೋಗೋದು ಒಂಥರ ಇರುತ್ತೆ. ಇದೆಲ್ಲ ಪ್ರಿಪೇರ್ ಆಗಿ ಸೊ ಇವತ್ತೇ ಡೆಲಿವರಿ ಇದೆಲ್ಲ ಅಂದ್ಕೊಂಡು ಹೋಗೋದು ಹೆಂಗಿರುತ್ತೆ ಅಲ್ಲ, ಒಂಥರ ಟೆನ್ಷನ್ ಅಂತಲೇ ಹೇಳ್ಬೋದು. ನಾವೇನು ಕೂಡ ಪ್ರಿಪೇರ್ ಇಲ್ಲದೆ ಹೋದರೆ ಏನಾಗುತ್ತೋ ಅದು ಹೆಂಗೆ ಬರುತ್ತೋ ಹಂಗೆ ತೊಗೊಂಡು ಹೋಗ್ಬೋದು. ಬಟ್ ಇದೆಲ್ಲ ಗೊತ್ತಿರುತ್ತಲ್ಲ, ಸೊ ಆ ಪೇಯ್ನು ಕೂಡ ಆಲ್ರೆಡಿ ಫಸ್ಟ್ ಡೆಲಿವರಿಯಲ್ಲಿ ನೋಡಿರೋದ್ರಿಂದ ಹೆಂಗಾಗುತ್ತೋ ಏನೋ ಅನ್ನೋದೊಂಥರ ಟೆನ್ಷನ್ ಇದೆ. ಆ್ಯಕ್ಚುಲಿ ಎಲ್ಲರೂ ಹೇಳೋದು ಎಕ್ಸ್ಪೀರಿಯೆನ್ಸ್ ಆದರೆ ನೆಕ್ಸ್ಟ್ ಈಸಿ ಆಗುತ್ತೆ ಅಂತ. ಬಟ್ ಅದು ಹೆಂಗಿರುತ್ತೆ ಅಂದರೆ, ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಪೇಯ್ನ್ ಏನಾದರೂ ತೊಗೊಂಡಿದ್ದೀವಿ ಅಂತಂದವಾಗ ಅಯ್ಯೋ ಅವಾಗ ಅಷ್ಟು ಕಷ್ಟ ಆಗಿತ್ತಲ್ಲ, ಇವಾಗ ಹೆಂಗಾಗುತ್ತೋ, ಇವಾಗೂ ಹಂಗೆ ಆಗುತ್ತಾ ಏನು ಅನ್ನೋ ಥರ ಯೋಚನೆ ಮಾಡ್ತಾ ಇರ್ತೀವಿ. ಅದೊಂಥರ ಏನೋ ಗೊತ್ತಿಲ್ಲ, ಒಂಥರ ಮಿಕ್ಸ್ಡ್ ಫೀಲಿಂಗ್ ಅಂತ ಅನಿಸುತ್ತೆ ನನಗಂತೂ. ಸಖತ್ತು ಒಳಗೆ ಒಂಥರ ಟೆನ್ಷನು, ಏನು ಬೇಬಿ ಆಗುತ್ತೆ ಅನ್ನೋದೊಂಥರ ಟೆನ್ಷನು, ಜೊತೆಗೆ ಹೆಂಗಾಗುತ್ತೆ ಎಲ್ಲವೂ ಕೂಡ ಹೆಲ್ತಿಯಾಗಿ ಚೆನ್ನಾಗಾಗಲಿ, ನನಗೂ ಇರ್ಬೋದು ಪಾಪುಗಿರ್ಬೋದು, ಇಬ್ಬರು ಸೇಫಾಗಿ ಹೋಗಿ ಸೇಫಾಗಿ ಬರಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು ಹೊರಟಿದ್ದೀವಿ. ಎಲ್ಲ ಚೆನ್ನಾಗಾಗಲಿ ಅಂತ. ಈಗ ಪೂಜೆ ಎಲ್ಲ ಮುಗೀತು, ಹೊರಡೋದು. ಆಲ್ಮೋಸ್ಟ್ ಟೈಮ್ ಕರೆಕ್ಟಾಗಿ ಫೈವ್ ಓ ಕ್ಲಾಕ್ ಆಗಿದೆ, ಈಗ ಹೊರಡಬೇಕು.
ಹೊಸ ವಾಚ್.
ಹಸ್ಬೆಂಡ್ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಮಾಡ್ಕೋತಾ ಇದ್ದಾರೆ. ಈಗ ಹೊರಡೋದು. ಅವ್ರು ಸೆವೆನ್ ತರ್ಟಿ ಏಯ್ಟ್ ಹಂಗೆ ಬನ್ನಿ ಅಂತ ಹೇಳಿದ್ದಾರೆ. ನಾನು ಬುಕ್ ಮಾಡಿರೋ ರೂಮಲ್ಲಿ ಪೇಷಂಟ್ ಇದ್ದಾರಂತೆ ಆಲ್ರೆಡಿ. ಅದಕ್ಕೆ ಈ ಡ್ರೆಸ್ ಸ್ವಲ್ಪ ಲೂಸು ಇದೆ, ನನ್ನ ತಮ್ಮ ಕೊಟ್ಟಿದ್ದು. ಬಟ್ ಇವತ್ತು ಲಾಸ್ಟ್ ಡೇ ಅಲ್ವಾ, ಸ್ವಲ್ಪ ಲೂಸ್ ಲೂಸಾಗೆ ಇರಲಿ. ನನ್ನ ಬೇಬಿ ಬಂಪ್ ನಾಳೆಯಿಂದ ಇರಲ್ಲ. ನಾಳೆ ಇಷ್ಟೊತ್ತಿಗೆ ತಂಗಿ ಪಪ್ಪು ಬಂದಿರತ್ತೆ ಚಿಂಟು.
ಏ ಚಾನ್ಸೇ ಇಲ್ಲ ಬಿಡಮ್ಮ, ಅದು ನಿನ್ನ ಮೈಂಡಲ್ಲಿ.
ಓಡು ಓಡು ಓಡು.
ಏನಪ್ಪ?
ಎಲ್ಲ ಕೂಡ ಬಂದಿದ್ದಾರೆ, ಅತ್ತೆ ಕೂಡ ಬಂದರು, ಹಸ್ಬೆಂಡ್ ಕೂಡ ಬಂದರು, ಮಗ ಕೂಡ ಬಂದ, ಎಲ್ಲ ರೆಡಿ ಆಗಿದ್ದೀವಿ. ಹೊರಡಬೇಕು, ಹೇಗಾಗುತ್ತೆ ನೋಡೋಣ. ಈಗ ಹೊರಡ್ತಾ ಇದ್ದೀವಿ ಹಾಸ್ಪಿಟಲ್ಗೆ, ಬನ್ನಿ. ಯಾವುದು
ಈಗ ಹೊರಡ್ತಾ ಇದ್ದಾರೆ ಅಮ್ಮ, ಅತ್ತೆ, ನನ್ನ ಮಗ ಎಲ್ಲ ಲಗೇಜ್ ತೊಗೊಂಡು ಹೊರಟ್ರು. ಹಸ್ಬೆಂಡು ಎಲ್ಲ ಲಾಕ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತೆಲ್ಲ ನೋಡಿಕೊಂಡು ಬರ್ತಾಯಿದ್ರು. ಈಗ ಹೆಂಗೆ ಹೋಗೋದು, ಬರುವಾಗ ಮುದ್ದು ಕಂದಮ್ಮನ ಜೊತೆ ಒಂದು ತ್ರೀ ಫೋರ್ ಡೇಸಲ್ಲೇ ಬ್ಯಾಕ್ ಆಗ್ತೀವಿ. ಹೆಂಗಾಗಿರುತ್ತೆ, ಏನು ಮಗು ಬರುತ್ತೆ, ಎಲ್ಲದೂ ಕೂಡ ಒಂಥರ ಎಕ್ಸೈಟ್ಮೆಂಟ್. ಆಲ್ಮೋಸ್ಟ್ ಬ್ಯಾಂಗ್ಳೂರು ರೀಚ್ ಆದ್ವಿ. ಎಷ್ಟು ಟ್ರಾಫಿಕ್ ಅಂದರೆ ಅವತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ನಾವು ಫೈವ್ ತರ್ಟಿಗೆ ಏನೋ ಕೋಲಾರ ಬಿಟ್ವಿ. ನಾವು ಹಾಸ್ಪಿಟಲ್ ರೀಚ್ ಆಗೋಷ್ಟ್ರಲ್ಲಿ ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿನೇ ಆಗಿಬಿಟ್ಟಿತ್ತು. ಹಾಸ್ಪಿಟಲಿಂದ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಆ್ಯಕ್ಚುಲಿ ನಿಮ್ಮ ಒಂದು ರೂಮ್ ಬುಕ್ ಮಾಡಿರೋದು ಏನಿದೆ ಅಲ್ಲ ಖಾಲಿ ಇದೆ, ಬನ್ನಿ, ಇನ್ನೂ ಬಂದಿಲ್ಲ ನೀವು ಅಂತ. ಏನದು ಭಟ್ರಳ್ಳಿಯಲ್ಲಿ ಸ್ಟಾರ್ಟ್ ಆಗಿರೋ ಟ್ರಾಫಿಕ್ಕು ಹೆಬ್ಬಾಳ್ ತನಕ ಒಂದೇ ಸಮ ಇತ್ತು. Almost three hours three and half hours ತೊಗೊಂಡು ನಮಗೆ ಜರ್ನಿ. ಸಖತ್ ಬೇಜಾರು ಅನ್ಸ್ಬಿಡ್ತು ನನಗಂತೂ. ಎಷ್ಟಪ್ಪ ಟ್ರಾಫಿಕ್, ಸ್ಲೋ ಮೂಮೆಂಟಲ್ಲೇ ಹೋಗ್ತಿತ್ತು ಕಾರು.
ಈಗ ಆಲ್ಮೋಸ್ಟ್ ಹಾಸ್ಪಿಟಲ್ ರೀಚ್ ಆದ್ವಿ. ಎಷ್ಟು ಟ್ರಾಫಿಕ್ ಅಂದ್ರೆ ಫೈವ್ ತರ್ಟಿಗೆ ಬಿಟ್ಟಿದ್ದು, almost seven thirty eight eight ಆಯ್ತು. ಇವಾಗ ರೀಚ್ ಆಗಿದೀವಿ. ಫುಲ್ ಟ್ರಾಫಿಕ್, ಪೀಕ್ ಟೈಮ್ ಅಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇನ್ನೇನು ರೀಚ್ ಆಗ್ಬಿಟ್ವಿ, ಟೆನ್ ಮಿನಿಟ್ಸು. ಏನೆಲ್ಲ ಹೇಳ್ತಾರೆ ಏನು ನೋಡೋಣ. ಅವ್ರು ಆ್ಯಕ್ಚುಲಿ ಸೆವೆನ್ ತರ್ಟಿಗೆ ಬರಬೇಕು ಅಂತ ಹೇಳಿದ್ರು, ಲೇಟ್ ಆಗಿದೆ. ನೋಡೋಣ ಏನು ಹೇಳ್ತಾರೆ.
ಈಗ ಫೈನಲ್ ಆಗಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ರೀಚ್ ಆದ್ವಿ. ಹೆಬ್ಬಾಳ ಫ್ಲೈಓವರಿಂದ ಹಾಸ್ಪಿಟಲ್ಗೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರು. ಬಟ್ ಅವತ್ತಿದ್ದ ಟ್ರಾಫಿಕ್ ಅಂತೂ ಎಷ್ಟು ಮಟ್ಟಿಗಿತ್ತಂದರೆ, ಕರೆಕ್ಟಾಗಿ ಥರ್ಸ್ಡೇ ಬೇರೆ ಅಲ್ವಾ, ಫುಲ್ಲು ಆಫೀಸ್ ಟೈಮಿಂಗ್ಸು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಬಟ್ ಹಾಸ್ಪಿಟಲ್ ಒಳಗಡೆ ಬರೋಷ್ಟ್ರಲ್ಲಿ ಫುಲ್ ಖುಷಿ ಅಂತ ಅನಿಸ್ತಿತ್ತು, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ವೆಲ್ಕಮಿಂಗು. ಕ್ರಿಸ್ಮಸ್ ಆಗಿರೋದ್ರಿಂದ ಫುಲ್, ಇದು Christian hospital Baptist, full lights ಎಲ್ಲ ಹಾಕಿದ್ರು. ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು, ನಮ್ಮನ್ನೇ welcome ಮಾಡೋಕೆ ಹಾಕಿರೋ ಥರ ಫೀಲ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ ಒಂದು ಪ್ಲೇಸ್, ಏನೋ ಒಂದು ಫೆಸ್ಟಿವಲ್ ಫೀಲ್ ಕೊಡ್ತಾಯಿತ್ತು. ಇನ್ನು ಕ್ರಿಸ್ಮಸ್ ಎಷ್ಟು ದಿವಸ ಇದೆ, ಬಟ್ ಇಲ್ಲಿ ಎಷ್ಟು ಚೆನ್ನಾಗೆಲ್ಲ ಡೆಕೋರೇಷನ್ಸ್ ಮಾಡಿದ್ರು ಗೊತ್ತಾ. ಔಟ್ಸೈಡ್ ಇರ್ಬೋದು ಮತ್ತು ಇನ್ಸೈಡ್ ಇರ್ಬೋದು, ಎಲ್ಲ ಕೂಡ ಅಷ್ಟೇ. ಏನೋ ಇವಾಗಲೇ ಕ್ರಿಶ್ಚಿಯನ್ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾ ಇರೋ ಥರ ಫೀಲ್ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ಅದಾದಮೇಲೆ ಇಲ್ಲಿ ಬಂದು ಇಲ್ಲಿ ಬಂದು ನಾನು ಕೇಳ್ತಾಯಿದ್ದೆ, ನಮ್ಮದು ಏನು ರೂಮ್ ಬುಕ್ ಮಾಡಿದ್ವಲ್ಲ ಖಾಲಿ ಆಗಿದೆ ಏನು ಅಂತ. ಸೊ ಆಗಿದೆ ಮೇಡಮ್, ಆಗ್ಲಿಂದ ಆಗಲೇ ನಿಮಗೆ ನಿಮಗೆ ಅಂತಲೇ ವೆಯ್ಟಿಂಗು ಅಂತೆಲ್ಲ ಹೇಳ್ತಿದ್ರು. ಇಲ್ಲಿ ಪ್ರೊಸೆಸಿಂಗ್ ಸ್ವಲ್ಪ ಇರುತ್ತೆ. ಬಂದಿದ ತಕ್ಷಣ ಕೆಳಗೆ ನಾವು ಫಾರ್ಮೆಲ್ಲ ಫಿಲ್ ಮಾಡಿ ಕೊಟ್ಟರೆ ಅವರು ಎಲ್ಲ ಚೆಕ್ ಮಾಡಿ ನಾವು ಯಾವುದು ರೂಮ್ ಶಿಫ್ಟ್ ಮಾಡಿ ಅಂದರೆ ಬುಕ್ ಮಾಡಿರ್ತೀವಲ್ಲ, ಸೊ ಆ ರೂಮ್ನ ನಮಗೆ ಅಲರ್ಟ್ ಮಾಡ್ತಾರೆ. ಅದಾದಮೇಲೆ ಒಂದಷ್ಟು ಪ್ರೋಸೆಸ್ ಎಲ್ಲ ಇರುತ್ತೆ ಇಲ್ಲಿ. ಸೊ ಅದನ್ನೆಲ್ಲ ಮುಗಿಸ್ಕೋಬೇಕು. ಕೌಂಟರ್ಸ್ ಎಷ್ಟೊಂದು ಇರುತ್ತೆ ಇಲ್ಲಿ, ಸಪ್ರೇಟ್ ಸಪ್ರೇಟ್ ಕೌಂಟರ್ಸು, ಅಲ್ಲೆಲ್ಲ ಓಡಾಡಿ ಮಾಡಬೇಕಾಗತ್ತೆ. ಅದೇ ಒಂದು ಹಾಫ್ ಆನ್ ಅವರ್ ತೊಗೊಂತು. ನಾವು ಅದನ್ನೆಲ್ಲ ಪ್ರೊಸೆಸಿಂಗ್ ಮಾಡ್ತಾಯಿದ್ದೆ. ಹಸ್ಬೆಂಡು ಕಾರ್ ಪಾರ್ಕ್ ಮಾಡೋಷ್ಟರಲ್ಲಿ ನಾನು ಇಲ್ಲಿ ಮಾಡ್ತಿದ್ದೆ. ಅಮ್ಮ ಇಲ್ಲಿ ಯಾರು ಬಂದಿರ್ತಾರಲ್ಲ ನಮ್ಮ ಜೊತೆ, ಸೊ ಅವರು ಸಿಗ್ನೇಚರ್ ಎಲ್ಲ ಬೇಕು ಅಂತ ಹೇಳ್ತಾಯಿದ್ರು. ಸೊ ಅಮ್ಮ ಇದಕ್ಕೆ ಇಲ್ಲಿ ಸಿಗ್ನೇಚರ್ ಎಲ್ಲ ಮಾಡಿ ಕೊಡ್ತಾಯಿದ್ರು.
ಈಗ ಬಂದ್ವಿ, ಅಡ್ಮಿಷನ್ ಎಲ್ಲ ಆಯಿತು. ಅಡ್ವಾನ್ಸ್ ಎಲ್ಲ ಪೇ ಮಾಡಬೇಕು ಅಂತ ಹೇಳಿದ್ರು. ಅಡ್ವಾನ್ಸ್ ಪೇ ಮಾಡೋಕ್ಕೆ ಹೋಗಿದ್ದಾರೆ ಹಸ್ಬೆಂಡು. ಇಲ್ಲಿ ನಾನು ನನ್ನ ಮಗ ಇಬ್ಬರು ಕೂತಿದ್ದೀವಿ. ಅವನಿಗೆ ಹೋಗೋನಂತ ಅಮ್ಮ ಮನೆಗೆ ಅಂತ ಹೋಗಲ್ಲ, ನಾನು ಬರ್ಬೇಕಂತ ಬಂದಿದ್ದಾನೆ. ನಿಮ್ಮ ಈಗ ಎಲ್ಲ ಆಯಿತು, ರೂಮ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೂಮ್ ನೋಡೋಣ.
ವಿಡಿಯೋ ಅಲ್ಲ ಇಲ್ಲ. ಏ ಓವನ್ ಆನ್ ಮಾಡಿಕ್ಕೋರೆ, ಓವನ್ ಆಫ್ ಮಾಡು, ಓವನ್ ಆನ್ ಮಾಡಿಕ್ಕೋರೆ.
ನನ್ನ ಮಗನ ಒಳ್ಳೆ ಕೆಲಸ ಕೊಟ್ಟಿದ್ದೀರ, ಓವನೆಲ್ಲ ಕೊಟ್ಬಿಟ್ಟರಲ್ಲ ಚಿಂಟು. ಹ್ಞೂ ಭಾಳ ಬಿಸಿ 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 ಬಿಸಿ.
ಅದ್ರ ಮೇಲೆ ಕೂತ್ಕೊಂಡ್ಬಿಡು ಬುಸ್ ಅಂತ. ಬಾತ್ರೂಮ್ ತೋರಿಸ್ಲಾ?
ನಮ್ಮ ನಿಮ್ಮ ಬ್ಯಾಗ್.
ಮತ್ತು ಬ್ಯಾಂಗಲ್ಸ್ ಒಡವೆ ಎಲ್ಲ ಮುಗಿಸ್ಬೇಕಾಗುತ್ತೆ. ಯಾರಾದರೂ ಅಟೆಂಡರ್ ಮನೆಗೆ ಹೋಗ್ತಿದ್ರೆ ಇವಾಗ ನಿಮ್ಮ ಫೋಟೋ ಎಲ್ಲ ಕೊಟ್ಟು ಕಳಿಸಿ. ಇಲ್ಲಿದೆ ಆಯಿತಾ?
Housekeeping, cleaning ಅವರೆಲ್ಲ ಬರ್ತಾ ಇರ್ತಾರೆ. They will not open, but still. Okay, sweetheart, video is not allowed.
ಈಗ ರೂಮಿಗೆ ಬಂದ್ವಿ. ಅವ್ರು ಬಂದೆಲ್ಲ ಇನ್ಸ್ಟ್ರಕ್ಷನ್ ಮಾಡೋದ್ರು. ಊಟ ಮಾಡಿ ಊಟ ಮಾಡಿಬಿಟ್ಟು ಆಮೇಲೆ ಕಾಲ್ ಮಾಡಿ ಬಂದು ಒಂದು ಸ್ವಲ್ಪ ಚೆಕಪ್ ಎಲ್ಲ ಇದೆ, ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇದು ಮೆಸ್ ಕೂತವ್ರೆ, ಮಿಸ್ ಆಗ್ತೀನಿ. ಅಜ್ಜಿ ಈಚೆಯಿಂದ ಯಾರೋ ಬಂದರು ಅಂದ್ಕೊಂಡೆ ಅಜ್ಜಿ.
ಎಲ್ಲ ಅನ್ಕೋತೀವಿ. ತೊಗೊಂಬಂದ್ಬಿಡಿ.
ನಾವು ರೈಸ್ ತಿನ್ನಕ್ಕಾಗಲ್ಲ, ಅದಕ್ಕೆ ನಾನು.
ಅಪ್ಪ, ನಂಗೆ ರೈಸೇ ಇಷ್ಟ, ನಾನು ಅನ್ನ ಸಾಂಬಾರೇ ತಿನ್ನಬೇಕು.
ಮತ್ತೆ ಸುಮ್ಮನೆ ರೇಗಿಸ್ತೀಯ.
ಈಗ ಊಟ ಮಾಡ್ತಾ ಇದ್ದೀನಿ. ರವೆ ದೋಸೆ ಅಕ್ಕಿನೇ ಅಂತಮ್ಮ ತೊಗೊಂಡ್ಬರ್ತಾ ಇದ್ದ, ಬಟ್ ಇವರು ಊಟ ಮಾಡ್ಕೊಬಿಡಿ, ಏನೋ ಸ್ವಲ್ಪ ಚೆಕಪ್ ಎಲ್ಲ ಇದೆ ಅಂತ ಹೇಳಿದ್ರು. ಹಾಗೆ ಊಟ ಮಾಡೋಣ ಅಂತ ರವೆ ದೋಸೆ ತರಿಸಿ ಕ್ಯಾಂಟೀನ್ ಚೆನ್ನಾಗಿದೆ. ತಿಂತಾ ಇದ್ದೀನಿ.
ಇವಾಗ
ಏನೇನೋ ಮಾಡ್ತಾನಮ್ಮ.
ಹ್ಞೂ ಇದನ್ನ ಇದೆಲ್ಲ ಸಿ ಸಿ ಕ್ಯಾಮ್ರಾ ಇರ್ತಾರೆ.
ರವೆ ದೋಸೆ ತಿಂತಾ ಇದ್ದೀನಿ. ತಿಂತೇನೋ?
ನಾನು ಈಚೆ ನೋಡ್ತಾ.
ಮಾಡಿಸಿಷ್ಟಿಲ್ಲ. ಆವತ್ತಿಂದ ಕ್ಲೀನ್ ಬರ್ತಾಳೆ. ಹೊಟ್ಟೆಲಿ ಪಾಪು ಏನ್ ಆಟ ಆಡ್ತಾ ಇದೆ ಅಂತ ನೋಡಕ್ ಹಾಕೋರೆ.
ಶೇವಿಂಗ್ ಮಾಡ್ತಾ ಕೂದಲಿತ್ತಲ್ಲ.
ಡಿಶು ಡಿಶು ಮಾಡ್ತಿದ್ಯಾ? ದೊಡ್ಡಮ್ಮಗೆ ಏನ್ ನೋಡ್ತವ್ರೆ? ಏನೇನಿತ್ತು ಪ್ಯಾಂಟ್ರಿ?
ಕ್ರಿಸ್ಮಸ್ ಆಫರ್ ಕೇಳಬೇಕಾಗಿತ್ತು. ಕ್ರಿಸ್ಮಸ್ ಆಫರ್
ಅನ್ಸಿಕ ಊಟ ಮಾಡಿ ಬಿಸಿ ಯಾರು ತಿನ್ನೋ. ಅಕ್ಕ, ಕೈ ತೊಳ್ಕೊಂಡ್
ನೀರು ಎತ್ಕೊಂಬಂದವನ ಆಂಟಿ.
ನೀರು ಎತ್ಕೊಂಡ್ಬಂದೆ.
ಅದೇ ಆಫರ್ ಆಫರ್.
ಏನು?
ಇದನ್ನೆಲ್ಲ ಯೂಟ್ಯೂಬ್ಗೆ ಹಾಕ್ತೀಯಾ?
ಆಟ ಬಂದಿತ್ತಾ?
ಹಾಕೊಂಡಿದ್ಯಲ್ಲ.
ಗಾಯತ್ರಿ ಹೇಳಿದ್ಲು.
ನಾನು
ಯಾರ
ಪೇಜ್ ಮುಗಿಯೋವರೆಗೂ ಪೇಜ್ ಮೇಲೆ ಹಾರ್ಟ್ ಬೀಟ್ ಲೀಡ್ ಆಗ್ತೈತೆ ನೋಡಿ. ಇವಾಗ one twenty to one forty, ಒಂದ್ಸತಿ ಒನ್ ಫಾರ್ಟಿ ಒನ್, ಒಂದ್ಸತಿ ಒನ್ ಏಯ್ಟಿ, ಒನ್ ಟ್ವೆ ಒನ್ ಏಯ್ಟಿನಲ್ಲಿ ಐತೆ.
ಇದು ತೆಗಿತೀಯಾ?
ಈ ಪೇಪರಲ್ಲಿ ಗ್ರಾಫ್ ಬರುತ್ತಲ್ಲ, ಗ್ರಾಫಲ್ಲಿ ಒನ್ ನೈಂಟಿ ಮಾರ್ಕ್ ಹಾಕೋಬೋದು, ಹೋಗ್ತಾ ಇರ್ತದೆ.
ಇದಾ?
ಇದು ಚೇಂಜ್ ಆದಂಗೆಲ್ಲ ಅದು ಲೈನ್ ಚೇಂಜ್ ಆಗ್ತಾ ಇರ್ತದೆ.
ಜಾಸ್ತಿ ಆದಂಗೆಲ್ಲ ಹೆಣ್ಮಗು ಆಗುತ್ತೆ.
ಎಂತ ಹಚ್ತಾರೆ ಇದೆಲ್ಲ?
ತಲೆ ಕೆಡ್ಸ್ಕೊಂಬಿಡ, ಹೆಣ್ಮಗುನೇ
ಹೆಣ್ಮಗುನೇ ಆಗುತ್ತೆ.
ಇಷ್ಟೇ.
ಅಷ್ಟೇ.
ಹುಟ್ಟೋಗಿಲ್ಲ, ಹುಟ್ಬೇಕಾ ಹೆಣ್ಮಗು?
ಹ್ಮ್.
ಆಮೇಲೆ ಹಿಂದಿಂದು ಇದೆಲ್ಲ ಬರ್ತದೆ,
ಪಪ್ಪಿ ಕೊಡು ಪಾಪುಗೆ. ಇವತ್ತು ಕೊಟ್ಬಿಡು, ನಾಳೆ ಅಷ್ಟರಲ್ಲಿ ಇರಲ್ಲ ಪಾಪು, ಹೊಟ್ಟೆ ಒಳಗೆ ಆಚೆ ಬಂದ್ಬಿಟ್ರೆ.
ತಲೆನೋವು, ಮೈಕೈ ನೋವು.
ಇಲ್ಲೂ ಬಂದ್ಬಿಟ್ರೆ
ಬಿಹು ಬಿಹು, ಪಾಪು ಇಲ್ಲಿ ಬಂದಿರುತ್ತೆ, ನೀನ್ ಸ್ಕೂಲಲ್ಲಿ ಇರ್ತೀಯ.
ಅವಳು ಅವಳಂಗೆ ಮಾಡು, ಅವಳು ಮಾಡು. ಬಿಹು, ಬಿಹು ಬಾ
ತಿನ್ನೋದಕ್ಕಿಂತ ಜಾಸ್ತಿ ಕೆಲಸ ಮಾಡುತ್ತೆ.
ಪಾಪು ಇಲ್ಲಿ ಮಲ್ಕೊಂಡಿರುತ್ತೆ, ನೀನ್ ಸ್ಕೂಲಲ್ಲಿ ಮಲ್ಕೊಂಡಿರ್ತೀಯ.
ಇಲ್ಲಿ. ಬಿಹು, ಏಯ್, ಇಲ್ಲಿ ಪಪ್ಪಿ ಕೊಟ್ಬಿಡು. ಮತ್ತೆ ಇರಲ್ಲ ನಾಳೆ ಇಲ್ಲಿ.
ಯಾಕಂದ್ರೆ ಬಿಹು, ನೀನ್ ನಾಳೆ ಕೊಡಲ್ಲ, ಕೊಡಕ್ಕಾಗಲ್ಲ, ಸ್ಕೂಲ್ಗೆ ಹೋಗ್ತೀಯ ಅದಕ್ಕೆ. ಅಯ್ಯೋ.
ಏಯ್, ಮುಟ್ಟಂಗಿಲ್ಲ ಅದೆಲ್ಲ.
ತ್ರೀ ಮಂತ್ಸ್ ಆದ್ಮೇಲೆ ಎತ್ಕೊಡ್ತಾರಂತ ಅವಕ್ಕ.
ನಾನು ನಾಳೆನೆ ಕೊಡ್ತೀನಿ ಬಾಮ್ಮ ನಿಂಗೆ.
ಪಚ್ಚ ಪಾಪ ಪಪ್ಪಿ ಕೊಟ್ಬಿಡ.
ಪಪ್ಪಿ ಕೊಡು,
ಎಷ್ಟು ದೊಡ್ಡ ಮಗುನ ಎತ್ಬಿಟ್ಟು ಶ್ರುತಿ ನೋಡು.
ಪಾಪು. ಅಯ್ಯೋ, ಪಾಪು ಬಂತರಿ, ತೊಟ್ಲಲ್ಲಿ ಮಲ್ಸ್ರಿ. ಇಲ್ಲಿ ಬಂದ್ಬಿಟ್ಟಿದೆ ಪಾಪು. ತೊಟ್ಲಲ್ಲಿ ಮಲ್ಗೋದೆ ವಿಹು ಮಗ್ನೆ.
ಪಪ್ಪಿ ಕೊಡು ಪಾಪನಿಗೆ.
ಇಲ್ಲಿ ಪಪ್ಪಿ ಕೊಡಿ, ಇಲ್ಲಿ ಕೊಡಿ.
ನೋಡಿ, ದೊಡ್ಡಪ್ಪ ಫೋಟೋ ತೆಗಿತಾರೆ.
ನಾಳೆಯಿಂದ ಬರಲ್ಲ ಅದು, ನಾಳೆಯಿಂದ ಆಚೆ ಬರುತ್ತಲ್ಲ. ಎಲ್ಲಿ ಬರುತ್ತೆ ನಾಳೆ ಚಿನ್ನು?
ಪಪ್ಪಿ ಕೊಟ್ಬಿಡಿ ಬಾಗೆ.
ಅಲ್ಲಿರೋದು ಎಲ್ಲೋಗುತ್ತೆ ನಾಳೆ?
ಇವಾಗ ಪಪ್ಪಿ ಕೊಟ್ಬಿಡು. ಇನ್ನ ಹಿಂದಕ್ಕೆ ಹೋಗು, ಪಪ್ಪಿ ಕೊಡು.
ಇಲ್ಲಿ ಪಪ್ಪಿ ಕೊಡು.
ಬೇಡ,
ನೋಡಮ್ಮ, ಕೊಡ್ಬಾರ್ದು.
ಪಪ್ಪಿ ಕೊಡು.
ಪಾಪು ಗಪ್ಪು ಆಗುತ್ತೆ. ಪಪ್ಪಿ ಅಂತ ಕೊಡು ಪಾಪುಗೆ. ನೋಡ್, ಕೇಳ್ತದೆ ಪಾಪು, ವಿಹು ಅಕ್ಕ ಅಂತ ಇದೆ. ಬಾಯ್ ಬಾಯ್ ಮಾಡು. ಇಲ್ಲೇ ಇರ್ತೀಯಾ? ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆ ಪಾಪು ಆಗೋಷ್ಟ್ರಲ್ಲಿ ಬರುವಂತೆ.
ಡಾಕ್ಟರ್ ರೂಮ್ಗೆ ಹಾಕ್ಸ್ತೀನಿ ನಡಿ. ಇಂಜೆಕ್ಷನ್ ಕೊಟ್ಬಿಟ್ಟು ಆ ಫುಲ್ ನಿದ್ದೆ ಬರೋ ಥರ ಮಾಡಿಬಿಟ್ಟು ತೊಗೊಂಡೋಗಿ ಬೂಚಿ ರೂಮ್ಗೆ ಹಾಕ್ತೀನಿ ನಡಿ. ಬಾಯ್ ಮಾಡೋಳಿಗೆ.
ಬಾಯ್, ಬೆಳಗ್ಗೆ ಬಾ, ಓಕೆನಾ? ತಂಗಿ ಪಾಪು ಬಂದಿರುತ್ತೆ, ಓಕೆನಾ?
ಏ ತಮ್ಮ ಪಾಪು, ತಮ್ಮ ಪಾಪು, ನೀನ್ ಇದೆಯಲ್ಲ ಪಾಪು.
ಅವನ್ ತಮ್ಮ ಪಾಪು, ಇವನ್ ತಂಗಿ ಪಾಪು ಅಂತನಾ?
ಏಯ್, ನಿಂಗೆ ಏನಕ್ಕೆ ತಂಗಿ ಪಾಪು? ನಿಂಗೆ ತಮ್ಮ ಪಾಪು ತಾನೇ ಬೇಕಿರೋದು? ಸಣ್ಣವ್ರಿ ಅನ್ಸ್ತಾನೆ ಬೇಕಾಗಿರೋದು ನಿಂಗೆ? ಯಾಕೆ?
ಆಹಾ, ನಾನ್ ಕೇಳಿದ್ ಏನಂತ ಗೊತ್ತಾ? ನಂಗೆ ತಮ್ಮ ಪಾಪು ಐತೆ, ಬೇಡ, ತಂಗಿ ಪಾಪು ಬೇಕು.
ಹಾಂ, ಬಾಯ್ ಮಾಡು.
ಮಾಸ್ಕು ಅದೆಲ್ಲ ಇದೆ.
ಬಾಯ್.
ನಾವಿನ್ನೇನ್ ಮಾಡೋಣ, ನೀವು ಮಲ್ಕೊಳ್ಳಿ, ಊಟ ಮಾಡಿ. ಅಮ್ಮ, ನಿನ್ ಮಗಳು ಬಾಯ್ ಮಾಡ್ತಾವಳು ನಿಂಗೆ.
ಏಯ್ ಏಯ್, ಬಾರೆ.
ಹೋಗಲ್ಲ ನೀನು?
ನಿಮ್ಮಪ್ಪ ಆಗ್ಲೇ ಫೋನ್
ಬೆಳಗ್ಗೆ ಬಾವು.
ಏಯ್ ಶೂ.
ಈಗ ಟೈಮ್ ಬಂದು ಟ್ವೆಲ್ ಫಿಫ್ಟೀನ್ ಆಗಿದೆ. ಎಲ್ಲರೂ ಕೂಡ ಹೊರಟ್ರು. ನಮ್ಮಮ್ಮ ಮಲಗಿದ್ದಾರೆ, ಎದ್ದು ನೋಡ್ತಾರೆ, ಇವಳು ಏನು ಮಾಡ್ತಾಳಲ್ಲ ಅಂತ. ನಂಗೆ ನಿದ್ದೆನೇ ಬರ್ತಾಯಿಲ್ಲ, ಒಂಥರ ಟೆನ್ಷನ್ ಆಗ್ತದೆ. ಬೆಳಿಗ್ಗೆ ಆದರೆ ಡೆಲಿವರಿ ಗೊತ್ತಿಲ್ಲ. ಅತ್ತೆ ಫುಲ್ ನಿದ್ದೆ ಮಾಡೋಕ್ಕಿದ್ದಾರೆ, ಅಮ್ಮನೂ ನಿದ್ದೆ ಮಾಡ್ತಾರೆ, ಇವಾಗ ಎದ್ದಿದ್ದಾರೆ. ಹಸ್ಬೆಂಡೆಲ್ಲ ಹೊರಟ್ರು. ಇಲ್ಲಿ ಏನೋ ಒಂದು ಲಿಕ್ವಿಡ್, ಇದೇನೋ ಒಂದು ಲಿಕ್ವಿಡ್ ಕೊಟ್ಟಿದ್ದಾರೆ, ಇದನ್ನು ಹಾಕಿ ಬೆಳಗ್ಗೆ ಸ್ನಾನ ಮಾಡಿ ಫೈವ್ ಓ ಕ್ಲಾಕ್ಗೆ ಅಂತಂದ್ಬಿಟ್ಟು ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ಎದ್ದು ಸ್ನಾನ ಮಾಡಬೇಕು. ಹಾಂ, ನಾನು ಹೇಳ್ತೀನ ಇಲ್ವಾ ಗೊತ್ತಿಲ್ಲ. ಮಧ್ಯಾಹ್ನ ನಾನು ನಿದ್ದೆ ಮಾಡಿಲ್ಲ ಇವತ್ತು. ಅಲಾರಾಮ್ ಇಟ್ಬಿಟ್ಟು ಮಲ್ಕೋತೀನಮ್ಮ, ಐದು ಗಂಟೆಗೆ ಎಬ್ಬಿಸು. ಸ್ನಾನ ಮಾಡ್ಬಿಟ್ಟು ಫೋನ್ ಮಾಡ್ಬೇಕಂತೆ ಅವ್ರಿಗೆ, ನಾನು ಬಂದು ಎಬ್ಬಿಸ್ತಾರೇನೋ ಅಂದ್ಕೊಂಡಿದ್ದೆ. ಭಯ ಆಗ್ತಾಯಿಲ್ಲಮ್ಮ ನಿಂಗೆ? ಭಯ ಆಗ್ತಾಯಿಲ್ಲ
ಏನಕ್ಕೆ?
ನಂಗಿಲ್ಲ. ಏನಮ್ಮ
ಏನು?
ಭಯ ಆಗ್ತೈತಾ ಖುಷಿ ಆಗ್ತೈತೆ? ಹಾಂ,
ಏನು?
ಏನೂ ಆಗ್ತಿಲ್ವಾ? ಏನೂ ಆಗ್ತಾಯಿಲ್ಲ ಅಂತೆ. ಕುಯ್ಸ್ಕೊಳ್ಳೋರು ನಾನು, ಅವ್ರಿಗೆ ನನಗೆ ಭಯ ಆಗುತ್ತೆ. ಅವ್ರಿಗೆ ಯಾವುದೋ ಒಂದು ಮಗು ಬರುತ್ತಲ್ಲ ಅಂತ ಖುಷಿ, ನನಗೆ ಏನು ಮಗು ಬರುತ್ತೋ ಅಂತ ಟೆನ್ಷನ್ನು, ಕುಯ್ಸ್ಕೊಬೇಕಲ್ಲ ಅಂತ ಟೆನ್ಷನ್ನು, ಮಗು ಹೆಂಗಿರುತ್ತೋ ಅಂತ ಟೆನ್ಷನ್ನು. ಹೆಣ್ಮಗು ಆಗ್ಬಿಟ್ರೆ ಎಲ್ಲ ಟೆನ್ಷನ್ ಕ್ಲಿಯರ್ ಆಗುತ್ತೆ, ಗಂಡು ಮಗು ಆದರೆ ಗೊತ್ತಿಲ್ಲ ಅಳು ಬರುತ್ತೆ. ಇವತ್ತೊಂದೇ ದಿವಸ ಹೇಳೋಕ್ಕಾಗತ್ತೆ ಅದನ್ನು, ಬೆಳಗ್ಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಆ ಮಗು ಬಂದರು ನಂದೇ ಮಗು. ಆಮೇಲೆ ವಿಡಿಯೋ ನೋಡಿದಾಗ ಪಾಪು ಅನ್ನತ್ತೆ ನಾನು ಬಂದೆ ಅಂತ ಅಳ್ತಾ ಇದ್ದ ಅಂತ. ಸೊ ಅದಕ್ಕೆ ಇಷ್ಟೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮಲ್ಕೊ ನೀನು, ನಮ್ಮಮ್ಮ ನೋಡಿ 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 ಮಲ್ಕೋತಾರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಟ್ವೆಲ್ ಓ ಕ್ಲಾಕ್ ಲಾಸ್ಟ್ ಏನು ತಿನ್ನಬಾರ್ದು ಕುಡಿಬಾರ್ದು ಅಂತ ಹೇಳಿದ್ರು. ನಾನು ರವೆ ದೋಸೆ ತಿಂದಾದಮೇಲೆ ಆಂಟಿ ಊಟ ತೊಗೊಂಡು ಬಂದಿದ್ರು. ಯಾಕೋ ಊಟ ತಿನ್ನಬೇಕು ಅನಿಸ್ತು ಅಂದ್ಬಿಟ್ಟು ಮತ್ತೆ ಸ್ವಲ್ಪ ಅನ್ನ ರಸಮ್ ಅನ್ನ ಸಾಂಬಾರು ತಿಂದ್ಬಿಟ್ಟು ಬಿಸಿ ನೀರು ಕುಡಿದ್ಬಿಟ್ಟು ಒಂದು ವೀಡಿಯೋ ಹಾಂ ಹಾಂ ಬೆಲ್ನಾಳೆಗೆ ಅಪ್ಲೋಡಿಂಗ್ ಕೊಡಬೇಕಿತ್ತು. ಎಲ್ಲ ಅಪ್ಲೋಡಿಂಗ್ ಎಲ್ಲ ಮಾಡಿದ್ದೆ. ವೈಫೈ ಇದೆ ಇಲ್ಲಿ ಆರಾಮಾಗಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮಲ್ಗೋಣ ಅಂತ ಮಲಗ್ತಾ ಇದ್ದೀನಿ. Good night, bye bye.